ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. ಸದ್ಯ ಸಮಾರಂಭದಲ್ಲಿ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿ, ಶಾಸಕ ಜಗದೀಶ ಗುಡಗುಂಟಿ ಮಠ ಸೇರಿದಂತೆ ಹಲವರು ಭಾಗವಹಿಸಿದ್ರು. ಇದೇ ವೇಳೆ ಮಾತನಾಡಿದ ಮುತ್ತೂರು ಹಾಲು ಉತ್ಪಾದಕರ ಸಂಘದ ಮಾಜಿ ಅಧ್ಯಕ್ಷ ಮಹಾನಿಂಗ ನಿಂಗಪ್ಪ, ಸಂಘದ ಕಟ್ಟಡ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಇದೀಗ ಸುಮಾರು ಹದಿನೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಅಂತ ತಿಳಿಸಿದ್ರು.
ಸರಿ ಮೇಡಮ್ ಅವರ ಸರಿ.
ಇದು ಮನೆಗೆ ಫನ್ಗಂಡಿ ಸರ್.
ಆ, ನೋಡಿ ಏನು ಮಾಡೋಣ ತೆಪ್ಪಿಸಿಟ್ಟು.
ರಾಥೋಟೇಶ್ವರ ಮಠದ ಶ್ರೀಗಳನ್ನು ಒಳಗೊಂಡು ಎಲ್ಲ ನಮ್ಮ ಈ ಗುರು ಹಿರಿಯರು ಮತ್ತು ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಅತಿಥಿ.
ನನ್ನ ಹೆಸರು ಪ್ರಹ್ಲಾದ್ ನಾರಾಯಣ್ ನಾಗೇಶ್ ಅಂತೇಳಿ. ನಾನು ಈ ಮುತ್ತೂರು ಗ್ರಾಮದ ಒಬ್ಬ ರೈತನೂ ಹೌದು ಹಾಗೂ ಒಬ್ಬ ಸರ್ಕಾರಿ ನೌಕರನೂ ಹೌದು. ಈ ನಮ್ಮ ಹಾಲು ಉತ್ಪಾದಕರ ಸಹಕಾರಿ ಸಂಘ ಮುತ್ತೂರು ಇವತ್ತು ಈ ಒಂದು ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ಇವತ್ತಿಲ್ಲಿ ಏರ್ಪಡಿಸಿತ್ತು. ಈ ನೂತನ ಕಟ್ಟಡದ ಉದ್ಘಾಟನೆಯನ್ನು ನಮ್ಮ ಜಮಖಂಡಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡೋಜ ಜಗದೀಶ್ ಗುಡಗುಂಟಿ ಸಾಹೇಬರು ಮತ್ತು ನಮ್ಮ ಜಮಖಂಡಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಆನಂದ್ ಸಿದ್ದು ನ್ಯಾಮಗೌಡರು ಮತ್ತು ಕರ್ನಾ ಅದು ನಮ್ಮ ಬಿಜಾಪುರ ಜಿಲ್ಲಾ ಹಾಲು ಒಕ್ಕೂಟಿನ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತ ದೀಕ್ಷಿತ್ ಸಾಹೇಬರು, ಎಲ್ಲ ಸದಸ್ಯರು ಕೂಡ ಬಂದು ಇವತ್ತಿನ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಈ ಒಂದು ನೂತನ ಕಟ್ಟಡ ಉದ್ಘಾಟನೆ ಮಾಡಿದರು. ಈ ನೂತನ ಕಟ್ಟಡ ಕಟ್ಟಲಿಕ್ಕೆ ಸುಮಾರು ಹದಿನೆಂಟು ಲಕ್ಷ ಹಣವನ್ನ ಅದರಲ್ಲಿ ಕೆ ಎಂ ಎಫ್ ಬಿಜಾಪುರವರು ಕೊಟ್ಟರು. ಉಳಿದ ಹಣವನ್ನ ನಮ್ಮ ಇದೇ ಸಂಘದಿಂದ ಬಂದಂತ ದುಡ್ಡಿನಿಂದ ಸೇರಿಸ್ಕೊಂಡು ಸುಮಾರು ಹದಿನೆಂಟು ಲಕ್ಷದೊಳಗೆ ಈ ಭವ್ಯವಾದಂಥ ಸುಂದರವಾದಂಥ ಕಟ್ಟಡವನ್ನು ಕಟ್ಟಾರ. ಇಪ್ಪತ್ತೆರಡು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಮಹಾಲಕ್ಷ್ಮಿ ದೇವಸ್ಥಾನ ಧರ್ಮಶಾಲೆಯೊಳಗ ಪ್ರಾರಂಭ ಆಗಿರ್ತಕ್ಕಂಥ ಈ ನಮ್ಮ ಹಾಲು ಉತ್ಪಾದಕರ ಸಹಕಾರಿ ಸಂಘ. ಈ ಸಹಕಾರಿ ಸಂಘ ಪ್ರಾರಂಭ ಆಗೋಕ್ ಮೊದಲು ಸನ್ಮಾನ್ಯ ಶ್ರೀ ಹಿರಿಯರಾಗಿರ್ತಕ್ಕಂಥ ದಿವಂಗತ ಪಾಸಗೌಡ ಒಮ್ಮನಗೌಡ ಪಾಟೀಲ್ ಅವರು ಕೂಡ ಒಬ್ಬರು ಕಾರಣ. ಅದ್ರ ಜೊತೆ ಅಪ್ಪಯ್ಯ ರಾಮಯ್ಯ ಸ್ವಾಮಿ ಅವರು, ಈಗ ನಮ್ಮ ಜೊತೆ ಇರ್ತಕ್ಕಂಥ ಹಾಲಿ ಸದಸ್ಯರಾಗಿರ್ತಕ್ಕಂಥ ಮಹಾಲಿಂಗಪ್ಪ ನಿಂಗಪ್ಪ ಧನಗರು ಇವರು ಕೂಡ ಆವತ್ತಿನಿಂದ ಇವತ್ತಿನವರೆಗೇನು ಈ ಸಂಘದ ಸಲುವಾಗಿ ಶ್ರಮ ವಹಿಸಿ ಪ್ರತಿಯೊಂದು ಈ ಸಂಘದ ಏಳಿಗೆಗಾಗಿ ದುಡಿದಿರ್ತಕ್ಕಂಥ ಈ ಎಲ್ಲಾ ಸಂಘದ ಸದಸ್ಯರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ಸಾಗಲಿಕ್ಕೆ ಕಾರಣೀಕರ್ತರು. ಈ ಒಂದು ಸಂಘ ಇದೇ ರೀತಿ ಉನ್ನತ ಉನ್ನತವಾಗಿ ಬೆಳೆದು ಮೊದಲು ಈ ಮೊದಲು ಎರಡ್ ಸಾವಿರದ ಆರರೊಳಗೆ ಈ ಸಂಘ ಕರ್ನಾಟಕದಲ್ಲಿಯೇ ಎರಡನೇ ಸ್ಥಾನದೊಳಗಿತ್ತು. ಮುತ್ತೂರು ಹಾಲು ಉತ್ಪಾದಕರ ಸಹಕಾರಿ ಸಂಘ ಮೊದಲನೇ ಸ್ಥಾನದೊಳಗೆ ಆಲಗೂರ್ದಿತ್ತು. ಆ ಒಂದು ಉನ್ನತಿಯನ್ನ ಬಳಸಿಕೊಂಡು ಇನ್ನೂವರೆಗೆ ಉಳಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ಸಹಕಾರಿ ಸಂಘದ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಇಲ್ಲಿ ನಮ್ಮ ಕಾರ್ಯ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲಾ ಸಿಬ್ಬಂದಿ ವರ್ಗದವರು ಕೂಡ ಅವರು ಅಷ್ಟೇ ಉತ್ತಮ ರೀತಿಯಿಂದ ಕೆಲಸವನ್ನು ಮಾಡ್ಯಾರ. ಈ ಸಂಘ ಬೆಳಿಬೇಕಾದ್ರೆ ಇವರೆಲ್ಲರ ಶ್ರಮ ಕಾರಣ ಅಂತೇಳಿ ನನ್ನ ಅಭಿಪ್ರಾಯ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ನಾನು ಮಹಾಲಿಂಗಪ್ಪ ನಿಂಗಪ್ಪ ದನ್ಗರ್ ಆದಂಥವರು. ಈ ಸಂಸ್ಥೆಯನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರೊಳಗೆ ಸ್ಥಾಪನೆ ಆದದ್ದು. ಶ್ರೀಯುತ ಪಾಸ್ಗೌಡ್ ಪಾಟೀಲ್ ಇವರು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ತದನಂತರ ಸಂಸ್ಥಾಪಕ ಅಧ್ಯಕ್ಷರಾಗಿ ಶೀತಲಗೌಡ ಪಾಟೀಲ್ ಇವರು ಚಾಲೂ ಮಾಡಿದರು. ನಂತರ ಈ ಸಂಘವು ಅತಿ ಹೆಚ್ಚು ಶೇಖರಣೆ ಮಾಡುವುದರೊಂದಿಗೆ ಮುನ್ನಡೀತಾ ಬಂದಿದೆ. ಈಗ ಮೂರು ಸಾವಿರ ಲೀಟರ್ ಹಾಲನ್ನು ಕೊಡ್ತಾ ಇದೆ. ಈ ಸಂಘಕ್ಕೆ ಎಲ್ಲ ರೈತರ ಸಹಕಾರವೂ ಇದೆ. ಇನ್ನೂ ಹೆಚ್ಚು ಹೆಚ್ಚು ಎಲ್ಲ ರೈತರು ಈ ಸಂಘಕ್ಕೆ ಸಹಕಾರ ಮಾಡಿ ಬರ್ತಕ್ಕಂಥ ಸರ್ಕಾರದ ಅನುದಾನ, ಸರ್ಕಾರದಿಂದ ಬರ್ತಕ್ಕಂಥ ಐದು ರೂಪಾಯಿ ಈ ಎಲ್ಲ ಬಿಲ್ಲನ್ನು ತಗೊಂಡು ಕಿಸಿಂದ ಎಲ್ಲರೂ ರೈತರು ತಾವು ಆರ್ಥಿಕವಾಗಿ ಸಬಲರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇವತ್ತಾದ್ರೂ ಉದ್ಘಾಟನೆ ಏನ್ರಿ ಅದು?
ಈ ಈ ನೂತನದ ಕಟ್ಟಡದ ಉದ್ಘಾಟನೆ, ನೂತನ ಕಟ್ಟಡ ಈಗ ಒಂದು ಕಟ್ಟಡ ನಮ್ದು ಶೀತಲಗೊಂಡಿತ್ತು. ಆದ ಕಾರಣ ನಾವು ಮತ್ತೆ ಹೆಚ್ಚಿನ ಅನುದಾನ ಒಕ್ಕೂಟದಿಂದ ತಗೊಂಡ ನಮ್ಮ ಸಂಘದಿಂದ ಅಷ್ಟು ಹಾಕಿ ಒಂದು ಕನಿಷ್ಠ ಒಂದು ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡ್ಕಿಸಿಂದ ಒಂದು ನೂತನ ಕಟ್ಟಡವನ್ನು ಸ್ಥಾಪನೆ ಮಾಡಿದೆವು. ಅದರ ಪ್ರಯುಕ್ತ ಇವತ್ತು ನಮ್ಮ ಒಕ್ಕೂಟದ ಅಧ್ಯಕ್ಷರು, ನಮ್ಮ ಶಾಸಕರು ಹಾಗೂ ಮಾಜಿ ಶಾಸಕರು, ಒಕ್ಕೂಟದ ಎಲ್ಲ ನಿರ್ದೇಶಕರು, ನಮ್ಮ ಊರ ಪ್ರಮುಖರು ಎಲ್ಲರೂ ಕೂಡಿ ಆ ಕಟ್ಟಡವನ್ನು ಉದ್ಘಾಟನೆಗೊಂಡಿದೆ. ತದನಂತರ ಈ ಹಾಲು ಉತ್ಪಾದನೆ ಮಾಡಿದಂಥ ರೈತರಿಗೆ ಬೋನಸ್ ಕಾರ್ಯಕ್ರಮನೂ ಇತ್ತು. ಬೋನಸ್ ಎಮ್ಮೆ ಹಾಲಿನವ್ರಿಗೆ ಮೂರು ಮಂದಿಗೆ ಹಾಗೂ ಆಕಳ ಹಾಲಿನವ್ರಿಗೆ ಬೋನಸನ್ನು ಕೊಟ್ಟಿದ್ದೆವು.